ಇವರು ಭರಮಪ್ಪ ನಾಯಕ, ಭಕ್ತಿ ಶಕ್ತಿಗಳ ಸಂಗಮ, ನಾಡು ನುಡಿ ಧರ್ಮದ ಉಳಿವಿಗಾಗಿ ಪ್ರಾಣವನ್ನೇ ಮುಡಿಪಾಗಿಟ್ಟ ಪರಾಕ್ರಮಿ. ಇವರು ಮುತ್ತಪ್ಪ ನಾಯಕ, ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಕಡೆಯ ಉಸಿರಿರುವ ತನಕ ಬ್ರಿಟಿಷರ ಗುಂಡಿಗೆ ಪ್ರಾಣ ಚೆಲ್ಲಿದ ಸಮರ ಸಿಂಹ. ಇವರೇ ವೀರಪ್ಪ ನಾಯಕ. ವಿದ್ಯೆ ಕಮ್ಮಿ, ವಿವೇಕ ಅಧಿಕ. ಊರಿಗೆ ಇವರೇ ನ್ಯಾಯಾಲಯ, ಶಿಸ್ತಿನ ಪಾಲಕ, ಬಡವರ ಕಣ್ಣೊರೆಸುವ ಪರೋಪಕಾರಿ. ಊರಲ್ಲಿ ಯಾವುದೇ ಕಾರ್ಯ ನಡೆದರೂ ಈ ನಾಯಕ ಅಲ್ಲಿರಬೇಕು.
ಏನ್ರಿ ಇದು? ಎಲ್ರು ಹಾಗೆ ಸುಮ್ಮನೆ ಕೂತ್ಕೊಂಡ್ಬಿಟ್ರಲ್ಲ. ಮುಹೂರ್ತ ಮೀರೋಗ್ತಾ ಇದೆ, ಯಾರನ್ ಕಾಯ್ತಾ ಇದ್ದೀರಾ? ಬೇಗ ತಾಳಿ ಕಟ್ಸ್ರಿ.
ಕ್ಷಮಿಸ್ರಿ, ನಮ್ ದೇವರು ಮದ್ವೆ ಮಂಟಪಕ್ ಬರೋವರೆಗೂ ಯಾವ ಕಾರ್ಯನೂ ಆಗೋದಿಲ್ಲ, ತಿಳಿತಾ? ಅವ್ರ ಕಾಲಿಟ್ಟ ಮೇಲೆನೆ ಹೆಣ್ಣಿನ ಕುತ್ತಿಗೆಗೆ ತಾಳಿ ಕಟ್ಟೋದು. ಅಲ್ಲಿವರೆಗೆ ಯಾವ ಮುಹೂರ್ತನೂ ಇಲ್ಲ. ಅವರೇ ನಮ್ಮ ಶುಭ ಮುಹೂರ್ತ.
ಇದೆಂತ ರಾಮಾಯಣ ರೀ, ಅವ್ರು ಬೇಗ ಬರ್ದೇ ಇದ್ರೆ?
ಬಿಡ್ತು ಅಂದ್ರೆ ಸೂರ್ಯ ಹುಟ್ಟೋದು ಒಂದ್ ವೇಳೆ ತಡ ಆಗ್ಬೋದು, ಆದ್ರೆ ನಮ್ ದೇವರು ಸರಿಯಾದ ಹೊತ್ತಿಗೆ ಬಂದೇ ಬರ್ತಾರೆ.
ನಾಯಕ ನಮ್ಮ ನಾಯಕ ನಾಯಕ ಬಂದಾನೋ, ನಾಯಕ ನಮ್ಮ ನಾಯಕ ನಾಯಕ ಬಂದಾನೋ, ಊರಿಗೆಲ್ಲ ಪ್ರೀತಿ ತಂದಾನೋ, ಪುರುಷರಲ್ಲಿ ಇವನೇ ಚಂದಾನೋ. ನಾಯಕ ನಮ್ಮ ನಾಯಕ ನಾಯಕ ಬಂದಾನೋ, ನಾಯಕ ನಮ್ಮ ನಾಯಕ ನಾಯಕ ಬಂದಾನೋ, ಊರಿಗೆಲ್ಲ ಪ್ರೀತಿ ತಂದಾನೋ, ಪುರುಷರಲ್ಲಿ ಇವನೇ ಚಂದಾನೋ.
ಹ್ಮ್, ದೇವ್ರು ಒಳ್ಳೇದ್ ಮಾಡ್ಲಿ. ಕಿತ್ತೂರು ರಾಣಿ ಚೆನ್ನಮ್ಮನಂತ ಒಂದು ಹೆಣ್ಣು, ಸಂಗೊಳ್ಳಿ ರಾಯನಂತ ಒಂದು ಗಂಡು ನಮ್ ದೇಶಕ್ಕೆ ಎತ್ಕೊಡಿ.
ಅರೆ ಜಿಂಗ್ ಜಿಂಗಾಲೆ ಮಿಂಚು ಬೆಳ್ಳಿ ಬಂಡೋಲೆ, ಮುತ್ತು ಮುತ್ತಿನಂಬಾರಿ ನಂಗೆ ಹೊತ್ತು ತಂದೋಳೆ. ಅರೆ ಜಿಂಗ್ ಜಿಂಗಾಲೆ ಮಿಂಚು ಬೆಳ್ಳಿ ಬಂಡೋಲೆ, ಮುತ್ತು ಮುತ್ತಿನಂಬಾರಿ ನಂಗೆ ಹೊತ್ತು ತಂದೋಳೆ. ಪದಕಾನ ತೊಡಿಸೋಳೆ, ಗಮಕಾನ ಹಾಡ್ಯಾಳೆ.
ಅರೆ ಜಿಂಗ್ ಜಿಂಗಾಲೆ ನಿನ್ನ ಆಸೆ ಬೆಂಡೋಲೆ, ಮುತ್ತು ಮುತ್ತಿನಂಬಾರಿ ನಿನ್ನ ಬಾಳ ರಂಗೋಲೆ, ಹದಿನಾರ ಎಳೆ ಬಾಲೆ ಅಪರಂಜಿ ಸರಮಾಲೆ.
ನಾನು ಹಾಡು ಹೇಳ್ತೀನಿ, ನೀವು ಹಾಗೆ ಬಾರಿಸಿ, ಹಣ ಆಮೇಲೆ ಕೊಡ್ತೀನಿ. ಓಕೆ?
ಕಣ್ಣಲ್ಲಿ ಪ್ರೀತಿ, ಆ ಕಣ್ಣಲ್ಲಿ ಪ್ರೀತಿ, ಮನದಲ್ಲಿ ಪ್ರೀತಿ, ನಿನ್ನನ್ನು ನೋಡಿ ಪ್ರೀತಿ, ಮಾತಲ್ಲಿ ಹೇಳಲಾರೆ ಪ್ರೀತಿಯನ್ನು ಎಂದು ನಾನು, ನಾನೊಂದು ಬೊಂಬೆಯಂತೆ ನೀನೆ ಪ್ರಾಣ ನಂಬು ನನ್ನನ್ನು.
ನೀನು ಮಂತ್ರಿ ಆದ್ರೆ ನಾನು ರಾಜ. ಹಾ ರಾಜ. ನಮ್ಮಿಂದ ನೀನು, ನಿನ್ನಿಂದ ನಾವಲ್ಲ. ನಿನ್ನ ಕುರ್ಚಿ ಯಾವಾಗ ಬಿದ್ದೈತದೋ ನಿನ್ಗೆ ಗೊತ್ತಿಲ್ಲ, ಆದ್ರೆ ನಮ್ದು ಹಾಗಲ್ಲ. ಸಾಯೋ ಗಂಟ ನಾವೇ ರಾಜ. ನಾವು ಮನಸ್ಸು ಮಾಡಿದ್ರೆ ಯಾರನ್ ಬೇಕಾದ್ರೂ ಮಂತ್ರಿ ಮಾಡ್ತೀವಿ. ಆದ್ರೆ ನಿನ್ನಿಂದ ಒಬ್ಬ ನರಸಿಂಹೇಗೌಡನ ಹುಟ್ಟಾಕಕ್ಕಾಯ್ತದ?
ವರ್ಧನ ವಿಷ್ಣುವರ್ಧನ ಯಜಮಾನ ನಂಗೆ ವಿಷ್ಣುವರ್ಧನ, ವರ್ಧನ ವಿಷ್ಣುವರ್ಧನ ನಂಗೆ ಕೋಟಿಗೊಬ್ಬ ವಿಷ್ಣುವರ್ಧನ. ಕಣ್ಣಲೆ ಹುಡುಗಿ ಎದೆಗೆ ಬುಗುರಿ ಬಿಟ್ಟ ಈ ಕರ್ಣ, ಮುಟ್ಟದೆ ನನ್ನ ಒಳಗೆ ಇಳಿದು ಬಿಟ್ಟ ಈ ಮದನ, ನಡೆಯುವ ಭಂಗಿ ನೋಡಿ ಪುಂಗಿ ಕಂಡ ಹಾಡಿನ.
ಭಾರತಿ ವಾ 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 ಭಾರತಿ ಮುದ್ದು ಭಾರತಿ, ಯಜಮಾಂತಿ ನಂಗೆ ನೀನೆ ಭಾರತಿ.
ಈ ಕದಂಬ ಒಂಥರ ಕರೆಂಟ್ ಇದ್ದ ಹಾಗೆ. ಪ್ರೀತಿಲ್ ಸ್ವಿಚ್ ಹಾಕಿದ್ರೆ ಬೆಳಕು, ಕೋಪದಲ್ಲಿ ಕೈ ಹಾಕಿದ್ರೆ ಶಾಕು. Be careful.
ನೀನು ಹೇಡಿಯಲ್ಲ ತಾನೆ? ಹಾಗಾದ್ರೆ ಬೆಳಗಿನಿಂದ ಯಾರಿಗೋ ಮುಖ ತೋರಿಸ್ದೆ ಇಲ್ಲಿಗೆ ಬಂದು ಅದು ಈ ಬಂಡೆ ಸಂದಿಲು ಹೊಕ್ಕೊಂಡಿದೀಯಲ್ಲ, ನೀನೇನು ಹಲ್ಲಿನೋ ಹಾವೋ? ಬರೀ ಹಾವಲ್ಲ ಮೇಷ್ಟ್ರೆ, ನಾಗರ ಹಾವು.
ಏನೋ ಹೊರಗಡೆಯಿಂದ ಬಂದಿದ್ದೀರಾ ಅಂತ ನಾವು ನಿಮ್ಮನ್ನ ಒಳಗಡೆ ಬಿಟ್ಟಿದ್ದೀವಿ. ಯಾಕೆ ಗೊತ್ತಾ? ಗೊತ್ತು ಗುರಿ ಧ್ಯೇಯ ಇಲ್ದಿರೋ ನಿಮ್ಮಂಥವ್ರು ಕನ್ನಡದ ಮಣ್ಣಿನಲ್ಲಿ ಕಾಲಿಟ್ ಕೂಡ್ಲೆ ಜೀವನ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಂಡು ಎಲ್ರಂತೆ ಬದುಕ್ಲಿ ಅಂತ. ಒಳಗಡೆ ಬಂದಾಯ್ತಲ್ಲ ಅಂತ ನಿಮ್ಮದೇ ಆದ ಆಟಗಳನ್ನ ಆಡೋಕ್ ಶುರು ಮಾಡಿದೀರಾ. ಕನ್ನಡಿಗರ ವಿಷಯ ನಿಮ್ಗಿನ್ನೂ ಗೊತ್ತಿಲ್ಲ. ಮೊದಲು ಬಿಟ್ಟು ಆಮೇಲೆ ಹೊಡಿತೀವಿ. ನಾವು ಕೊಟ್ಟ ಮಾತು ಇಟ್ಟ ಬಾಣ ಯಾವತ್ತೂ ಗುರಿ ತಪ್ಪೋದಿಲ್ಲ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿಗಳು.
ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು.
ಬಾಂಬ್ ಹಾಕ್ತೀರಾ? ಎಷ್ಟು ಹಾಕ್ತೀರಾ? ಎಷ್ಟು ಬಾಂಬ್ ಹಾಕ್ತೀರಾ? ನೀವೆಷ್ಟೇ ಬಾಂಬ್ ಹಾಕಿದ್ರು ನಮ್ಮ ದೇಶ ಏನು ಮಾಡಕ್ಕಾಗಲ್ಲ. ಇದು ಭಾರತ, ಭಾರತ. ಈ ಮಣ್ಣಿನಲ್ಲಿ ಹುಟ್ಟಿದ ಒಬ್ಬೊಬ್ಬ ಭಾರತೀಯನು ಒಂದೊಂದು ಬಾಂಬ್, ಒಂದೊಂದು ಜೀವರಾಶಿನೂ ಒಂದೊಂದು ಬಾಂಬ್. ಅವರೆಲ್ಲ ಸಿಡಿದ್ ನಿಂತ್ರೆ ನನ್ನ ಮಕ್ಕಳ ನೀವೆಲ್ಲಿರ್ತೀರಾ ಅಂತ ಗೊತ್ತಾಗಲ್ಲ. ಕಡ್ಕೋ!